ಇದೇ ತಿಂಗಳು ಏಪ್ರಿಲ್ 1ನೇ ತಾರೀಕಂದು ನಮ್ಮ ಖಾನಾಪುರ್ ಪೊಲೀಸ್ ಠಾಣಾ ವ್ಯಾಪ್ತಿಯ ಗಾಡಿಕೊಪ್ಪದ ಹತ್ರ ಒಂದು ಶವ ದೊರೆತಿತ್ತು. ಅದು ತದನಂತರ ಹತ್ರ ಊರಿರ್ತಕ್ಕಂಥ ಶಿವನಗೌಡ ಪಾಟೀಲ್ ಅನ್ನುವಂಥದ್ದು ಗೊತ್ತಾಯಿತು. ಆ ವಿಚಾರದಲ್ಲಿ ನಮ್ಮ ಪೊಲೀಸರು ಕೇವಲ 24 ಗಂಟೆ ಒಳಗಡೆ ಆರೋಪಿಯಾದಂಥ ರುದ್ರಪ್ಪ ಹೊಸಟ್ಟಿಯನ್ನು ಗುಲ್ಬರ್ಗಾದಲ್ಲಿ ಬಂಧಿಸಿ ಅವನಿಗೆ ಕಾನೂನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ರು. ತದನಂತರ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡು ಅವನನ್ನು ಹೆಚ್ಚಿನ ವಿಚಾರಣೆಗೆ ಒಳಪಡಿಸಿದಾಗ ನಮಗೆ ಕೊಲೆಗೆ ಅವನು ಮಾಡಿರ್ತಕ್ಕಂಥ ಸಂಚು ಯಾರ್ಯಾರ ಜೊತೆ ಇದ್ದರು ಅನ್ನೋಂಥದ್ದು ನಮಗೆ ಗೊತ್ತಾಗಿದೆ. ಈಗಾಗಲೇ ಈ ಕೊಲೆ ಪ್ರಕರಣದಲ್ಲಿ ಮತ್ತೊಬ್ಬ ಆರೋಪಿತೆಯಾದ ಶೈಲಾ ಪಾಟೀಲ್, ಮೃತನ ಹೆಂಡತಿಯನ್ನು ಕೂಡ ನಾವು ಬಂಧಿಸಿ ಈಗಾಗಲೇ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೀವಿ. ಈ ಒಂದು ಪ್ರಕರಣದಲ್ಲಿ ಗಂಡ ಹೆಂಡತಿ ಮಧ್ಯೆ ದುಡ್ಡಿನ ವಿಚಾರವಾಗಿ ಅವಾಗವಾಗ ಮನೆ ನಡೆಸೋ ವಿಚಾರವಾಗಿ ಸ್ವಲ್ಪ ಗಲಾಟೆ ಆಗ್ತಾಯಿತ್ತು. ಹೀಗಿರಲು ಇವನು ಆರೋಪಿತ ರುದ್ರಪ್ಪ ಹೊಸೆಟ್ಟಿ ಏನಿದ್ದಾನೆ, ಇವನು ಮೃತನ ದೂರದ ಸಂಬಂಧಿ ಆಗಿರ್ತಾನೆ. ಬೀಡಿ ಗ್ರಾಮದಲ್ಲಿ ಮೃತ ಶಿವನಗೌಡನ ಅಕ್ಕನಿಗೆ ಮದುವೆ ಮಾಡಿಸಿಕೊಟ್ಟಿರ್ತಾರೆ. ಅವನ ಕಡೆಯಿಂದ ಇವನು ಸಂಬಂಧಿಯಾಗಿದ್ದು, ಇವರು ಅಲ್ಲಿ ಹೋದಾಗ ಗಂಡ ಹೆಂಡತಿ ಶಿವನಗೌಡ ಮತ್ತು ಶೈಲಾ ಅಲ್ಲಿ ಹೋದಾಗ ಇವನು ಪರಿಚಯ ಆಗಿರುತ್ತೆ. ಆವಾಗಿಂದ ಈ ರುದ್ರಪ್ಪ ಇವ್ರ ಮನೆಗೆ ಆಗಾಗ ಬಂದು ಹೋಗ್ತಿರ್ತಾನೆ, ಮೃತ ಮತ್ತು ಮೃತನ ಹೆಂಡತಿಯ ಮನೆಗೆ. ಹಾಗಾಗಿ ಇವ್ರ ಪರಿಚಯ ಸಾಕಷ್ಟು ಆಗಿರುತ್ತೆ. ಹಲವಾರು ಬಾರಿ ಹೇಗಾಗಿರುತ್ತೆ ಅಂತಂದರೆ, ಇವನು ತಾನು ಬೀಡಿಗೆ ಹೋಗೋ ಬದಲಿಗೆ ಇವನು ಲಾರಿ ಡ್ರೈವರ್ ಇರ್ತಾನೆ, ಬೇರೆ ಊರಿಗೆ ಹೋಗಿ ಕೆಲಸಕ್ಕೆ ಹೋಗಿ ಬಂದಾಗ ತನ್ನ ಊರಿಗೆ ಹೋಗೋ ಬದಲು ಇವ್ರ ಮನೆಯಲ್ಲೇ ಇರ್ಕೊಳ್ಳಿಕ್ಕೆ ಶುರು ಮಾಡಿರ್ತಾನೆ. ಮತ್ತು ಈ ಗಂಡ ಕೂಡ ಕುಡಿಯೋ ಚಟ ಇರೋದ್ರಿಂದ ಸುಮಾರು ಸತಿ ಅವನಿಗೆ ಕುಡಿಲಿಕ್ಕೆ ಕೂಡ ಇವನು ದುಡ್ಡೆಲ್ಲ ಕೊಡ್ತಿರ್ತಾನೆ, ಕುಡಿಸ್ತಾ ಇರ್ತಾನೆ. ಹಾಗಾಗಿ ಇವರಿಬ್ಬರ ಮಧ್ಯೆ ಸಾಕಷ್ಟು ಸ್ನೇಹ ಬೆಳೆದಿರುತ್ತೆ. ಈ ವಿಷಯದ ಮೇಲೆ ಮೃತನು ಮತ್ತು ಆರೋಪಿತ ಇಬ್ಬರು ಹಿರೇಬಾಗೇವಾಡಿಗೆ ಹೋಗ್ತಾರೆ. ಅಲ್ಲಿ ಹೋಗ್ಬಿಟ್ಟು ಇವನು ಅವನಿಗೆ ಚೆನ್ನಾಗಿ ಸರಾಯಿ ಕುಡಿಸ್ತಾನೆ. ತದನಂತರ ಅವರು ಹಿರೇಬಾಗೇವಾಡಿಯಿಂದ ಬೆಳಗಾವಿಗೆ ಬಂದು ಬೆಳಗಾವಿಯಲ್ಲಿರ್ತಕ್ಕಂಥ ನಿಯಾಜ್ ಹೋಟ್ಲಲ್ಲಿ ಊಟ ಮಾಡ್ತಾರೆ.
ಮತ್ತೆ ಬೆಳಗಾವಿಯಿಂದ ಹಿರೇಬಾಗೇವಾಡಿಗೆ ಸಂಜೆ ಕರ್ಕೊಂಡು ಹೋಗ್ತಾನೆ. ಮತ್ತೊಂದು ಸತಿ ಅಲ್ಲಿ ಕುಡಿಸ್ತಾನೆ. ಪ್ಲಸ್ ಅಲ್ಲಿ ಒಂದಿಷ್ಟು ಸಾರಾಯಿಯನ್ನು ಕೂಡ ಪಾರ್ಸಲ್ ತಗೊಳ್ತಾರೆ. ಅದ್ರ ಜೊತೆಗೆ ಹಿರೇಬಾಗೇವಾಡಿಯಲ್ಲಿ ಈ ಕೆಲವೊಂದಿಷ್ಟು ಇನ್ಸೆಕ್ಟಿಸೈಡ್, ಪೆಸ್ಟಿಸೈಡನ್ನು ಖರೀದಿ ಮಾಡಿ ಇಟ್ಕೋತಾನೆ ಇವನು. ಮುಂದೆ ಅಲ್ಲಿಂದ ಬರ್ತಾ ಅಮರಾಪುರ ಕೆರೆ ದಂಡೆ ಮೇಲೆ ಒಂದು ಸಣ್ಣ ಶಾಪ್ ಇದೆ, ಅಲ್ಲಿ 7 ಅಪ್ ಬಾಟ್ಲ್ ತಗೊಳ್ತಾರೆ ಸೆರೆ ಜೊತೆ ಮಿಕ್ಸ್ ಮಾಡಲಿಕ್ಕೆ. ಅಲ್ಲಿಂದ ಪಾರಿಶ್ವಾಡ ಗ್ರಾಮಕ್ಕೆ ಕರ್ಕೊಂಡೋಗಿ ಅಲ್ಲಿ ಊರ ಹೊರಗಡೆ ಒಂದು ಕಡೆ ಸಾರಾಯಿ ಕುಡಿತಾ ಇರ್ತಾರೆ. ಆ ಸಂದರ್ಭದಲ್ಲಿ ಈ 7 ಅಪ್ ಬಾಟ್ಲಿ ಒಳಗಡೆ ಇವನು ಮೃತನು ಯಾವಾಗ ನೇಚರ್ ಕಾಲ್ಗೆ ಹೋಗಿರ್ತಾನೆ, ಆ ಸಂದರ್ಭದಲ್ಲಿ ಈ ಪೆಸ್ಟಿಸೈಡನ್ನು ಅದ್ರ ಒಳಗಡೆ ಬೆರೆಸ್ತಾನೆ. ಅದು ಬೆರೆಸಿದ ತಕ್ಷಣ ಅವನು ವಾಪಸ್ ಬಂದು ಕುಡಿತಾನೆ. ಕುಡಿದ ತಕ್ಷಣ ಅವನಿಗೆ ಸ್ವಲ್ಪ ಕಸಿವಿಸಿ ಆಗುತ್ತೆ ಹೊಟ್ಟೆಯಲ್ಲಿ. ತಕ್ಷಣ ಅವನಿಗೆ ವಾಂತಿ ಆಗುತ್ತೆ.